ನಮಸ್ತೆ ಎಲ್ಲರಿಗೂ. ಬನ್ನಿ, ಬಾಬಾ ಬ್ಲೆಸ್ಸಿಂಗ್ಸ್ ಏನಿದೆ ನೋಡೋಣ. It's a general reading. Take what resonate with you, leave the rest behind. Okay okay ಸದ್ಯಕ್ಕೆ ಏನು ಪೇಯ್ನ ಫೇಸ್ ಮಾಡ್ತಾ ಇದ್ದೀರಾ, ಅದನ್ನು ಧೈರ್ಯವಾಗಿ ಎದುರಿಸಿ ಅನ್ನುವಂಥದ್ದು ಇದೆ. ಸೊ ನೋವಿನಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಸದ್ಯಕ್ಕೆ ನೀವೇನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ, ಈ ಸಿಚುವೇಶನ್ ಏನು ಹೇಳ್ತಾ ಇದೆ, ಇದು ತುಂಬ ಇಂಪಾರ್ಟೆಂಟು. ಸೊ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡಿ ಬೋಲ್ಡ್ ಆಗಿ ಅನ್ನುವಂಥದ್ದು ಇದೆ. ಹೆದರ್ಕೊಳ್ಬೇಡಿ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಈ ಕ್ಷಣ ಕಳೆದು ಹೋಗುತ್ತದೆ, ಕೃಷ್ಣ ಪರಮಾತ್ಮ ಹೇಳ್ತಾರಲ್ಲ ಹಾಗೆ ಈ ಕ್ಷಣ ಕಳೆದು ಹೋಗುತ್ತೆ, ನಾಳೆ ಅನ್ನೋ ಸುಳ್ಳು. ಸೊ ನಾಳೆ ಒಳ್ಳೆ ದಿನ ಇದೆ, ಇವತ್ತು ಈ ನೋವನ್ನ ನುಂಗಿ ಈ ಈ ಎನರ್ಜಿನ ಕ್ಲಿಯರ್ ಮಾಡಿಬಿಡಿ ಅನ್ನುವಂಥದ್ದು ಇದೆ. ಇದು ಫೇಸ್ ಮಾಡಿಬಿಡಿ ಈ ಪ್ರಾಬ್ಲಮ್ನ, ನಾಳೆ ಸರಿ ಹೋಗ್ಬಿಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಾಳೆಗೋಸ್ಕರ ಬದುಕಬೇಡಿ, ಇವತ್ತಷ್ಟೇ ಸತ್ಯ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಸೋಲ್ ಗ್ರೂಪಿಂದ ನಿಮಗೆ ಸಹಾಯ ಸಿಗ್ತಾ ಇದೆ, ಅದನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ಇನ್ನೊಬ್ರ ಜೀವನಕ್ಕೆ ಬೆಳಕಾಗಿ ನೀವಿರಬೇಕು, ಇನ್ನೊಬ್ರ ಜೀವನಕ್ಕೆ ಬೆಳಕಾಗೋದ್ರ ಕಡೆ ಗಮನನ ಕೊಡಿ. ನಿಮ್ಮ ಜೀವನದಲ್ಲಿ ನೀವು ಕತ್ತಲಾಗೋದ್ರ ಜೊತೆಗೆ ಬೇರೆಯವ್ರ ಜೀವನಕ್ಕೂ ಕತ್ತಲು ಮಾಡ್ತಾ ಇದ್ದೀರಾ, ನಿಮಗೆ ಅದರ ಅರಿವಿಲ್ವಾ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಜೀವನಕ್ಕೆ ನೀವು ಬೆಳಕಾಗಿ, ಜೊತೆಗೆ ನಿಮ್ಮಿಂದ ಒಂದಷ್ಟು ಜೀವನ ಜೀವನಕ್ಕೆ ಬೆಳಕು ಬರಲಿ, ಭರವಸೆ ಬರಲಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಜೀವನ ನರಕ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಜೀವನ ನರಕಕ್ಕೆ ಗುರಿಯಾಗಿದೆ, ಇದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಡಿಟ್ಯಾಚ್ ಮಾಡ್ಕೊಳ್ಳಿ, ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ಪನ್ನು ಎಂಡ್ ಮಾಡ್ಕೊಳ್ಳಿ, ಕಟ್ the card ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬೇಡದಿರುವಂಥ ವ್ಯಕ್ತಿಗಳು, ಬೇಡದಿರುವಂಥ ಜೀವನ ನಿಮ್ಮ ಜೀವನಕ್ಕೆ ಬೇಕಾಗಿಲ್ಲ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ಬೇಡದಿರೋವಂಥ ವ್ಯಕ್ತಿಗಳು, ಸಿಚುವೇಶನ್ಗಳು ನಿಮ್ಮ ಜೀವನನ ಕಂಟ್ರೋಲ್ ಮಾಡ್ತಿದೆ, ಇಂಥದಕ್ಕೆ ಅವಕಾಶನ ಕೊಡಬೇಡಿ. ಇನ್ನೊಬ್ರು ನಿಮ್ಮ ಲೈಫನ್ನು ಕಂಟ್ರೋಲ್ ಮಾಡೋದಕ್ಕೆ ಅವಕಾಶನ ಕೊಡಬೇಡಿ, ನೀವು ಇನ್ನೊಬ್ರು ಲೈಫನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ನೀವು ತುಂಬ ಯುನೀಕ್ ಇದ್ದೀರ, ಓಕೆ, ನೀವು ತುಂಬ ಸ್ಪೆಷಲ್ ಇದ್ದೀರಾ, ನಿಮ್ಮ ಲೈಫ್ ಜರ್ನಿ ಡಿಫ್ರೆಂಟ್ ಆಗಿದೆ. ಹಾಗಾಗಿ ಇನ್ನೊಬ್ರ ಜೊತೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ ನಿಮ್ಮ ಜೀವನನ ಅನ್ನುವಂಥದ್ದು ಇದೆ. ಸಫರಿಂಗ್ ಹೇಳ್ತಾ ಇದೆ, ಸಾಕಷ್ಟು ಸಫರ್ ಮಾಡ್ತಿದ್ದೀರಾ, ಇಲ್ಲ ಅಂತ ಇಲ್ಲ. Greatest soul get involved after a lot of suffering ಅಂತ ಇದೆ. ಸೊ ಒಂದೊಳ್ಳೆ ಆತ್ಮ ಆಗಬೇಕು, ಕರ್ಮಫಲಗಳು ಬೇಗ ಕಳಿಬೇಕು ಅಂದರೆ ಸಾಕಷ್ಟು ಸಫರಿಂಗ್ ಇದ್ದಿದ್ದೇನೆ. ಭಗವಂತನೇ ಭೂಮಿ ಮೇಲೆ ಹುಟ್ಟು ಬಂದು ಅಷ್ಟು ಸಫರ್ ಮಾಡಿದ್ದಾನೆ, ಇನ್ನು ನಾನು ನೀವು ಎಲ್ಲ ಎಷ್ಟು ಅಲ್ವಾ? ಸೊ ಹಾಗಾಗಿ ನಿಮ್ಮ ಅಸೆಂಡಿಂಗ್ ಮಾಸ್ಟರ್ಸ್ ಅಥವಾ ನಿಮ್ಮ ಇಷ್ಟ ದೈವ ಅಥವಾ ನಿಮ್ಮ ಇಚ್ಛೆಯ ಗುರುಗಳು ನಿಮ್ಮ ಜೀವನನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಕೊಡ್ತಾನೆ ಇರ್ತಾರೆ. ಯಾವತ್ತೂ ನೀವು ಒಂಟಿ ಅಲ್ಲ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ನೀವು ಬೆಳಕನ್ನ ನೋಡ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರ ಜೀವನಕ್ಕೂ ಬೆಳಕು ಆಗಿರಬೇಕು. Explore the universe within you. ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾ ಇದ್ದಾರೆ. ಸೊ ಕಟ್ ಕ್ಲಿಯರ್ ಕ್ಯಾನ್ಸಲ್. ಆಗಲೇ ಹೇಳ್ದಂಗೆ third party situation is most important triggering current ಲೈಫಲ್ಲಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನನ್ನು ರಿಮೂವ್ ಮಾಡಲೇಬೇಕು. So cut clear cancel all the memories and upset of the past. ಅಗೆ ಅಗೇನಿಸ್ಟ್ ಆಗಿರುವಂಥ ಪೀಪಲ್ ಆಗಿರಲಿ ಅಥವಾ ಸಿಚುವೇಶನ್ ಆಗಿರಲಿ, ಸೇಮ್ ಥಿಂಗ್ ಇದೆ. ಸೊ ಲಾ ಆಫ್ ಅಟ್ರಾಕ್ಷನ್ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬೇಕು, ಒಳ್ಳೇದು ನಿಮ್ಮ ಜೀವನದಲ್ಲಿ ಯಾವುದು, ಯಾವುದರಿಂದ ನಿಮಗೆ ಒಳ್ಳೇದಾಗತ್ತೆ, ಯಾವ ವಿಚಾರದಿಂದ ಅಥವಾ ಯಾವ ವಿಚಾರಧಾರೆಯಿಂದ ಅಥವಾ ಯಾವ ಕರ್ತವ್ಯದಿಂದ ಅಥವಾ ಯಾವ ಕೆಲಸದಿಂದ ಅಥವಾ ಯಾವ ಬದಲಾವಣೆಯಿಂದ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆನ ನೋಡಬಹುದು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಹಾಕಿ ಅನ್ನುವಂಥದ್ದು ಇದೆ. ಮರದ ಹಿಂದಿನ ಸತ್ಯ ಮರಕ್ಕೆ ಗೊತ್ತಾಗ್ತಾ ಇಲ್ಲ, ಮರದ ಹಿಂದಿನ ಸತ್ಯ ಮರಕ್ಕೆ ಗೊತ್ತಾಗ್ಲಿ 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 ಅಂತ ಇದೆ. ಏನು ಅಂತ ಗೊತ್ತಿಲ್ಲ ನನಗೆ. ಜೊತೆಗೆ ಜೀವನನೇ ಒಂದು ಪಾಠಶಾಲೆ, ಸೊ ಅದನ್ನ ಕಲಿತು ಮುಂದುವರಿತಾನೆ ಇರಬೇಕು. ಸೊ ಹಾಗಾಗಿ ಕಲಿಕೆ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಜೀವನದಲ್ಲಿ ತಂದೆ ತಾಯಿಗಳು ಮಕ್ಕಳ ಒಳ್ಳೇದಕ್ಕೋಸ್ಕರ ಸಾಕಷ್ಟು ಕಹಿ ಔಷಧಿನ ಕೊಡಬೇಕಾಗತ್ತೆ. ಹಾಗೇನೆ ಭಗವಂತ ಕೂಡ ತನ್ನ ಮಕ್ಕಳನ್ನ ತಿದ್ದೋದಕ್ಕೆ, ಅವ್ರನ್ನ ಒಳ್ಳೆ ರೀತಿಲಿ ಬೆಳೆಸೋದಕ್ಕೆ ಕೆಲವು ಸತಿ ಕಹಿ ಔಷಧಿನ ಕೊಡ್ತಾನೆ. ಆ ಥರನೇ ಕಹಿ ಔಷಧಿ ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಸಫರ್ ಮಾಡ್ತಾ ಇರೋದು ನೀವು, ಅದರಿಂದ ಮುಂದೆ ನಿಮಗೆ ಒಳ್ಳೇದೇ ಆಗುತ್ತೆ. ಅದನ್ನು ನಗ್ನಗ್ತಾ ಸ್ವೀಕಾರ ಮಾಡಿ ಇನ್ನು ಹೆಚ್ಚು ಒಳ್ಳೆ ರೀತಿಲಿ ಬೆಳೀರಿ, ಕ್ಲೆನ್ಸ್ ಮಾಡ್ಕೊಳ್ಳಿ, ಡಿಟಾಕ್ಸಿಫೈ ಮಾಡ್ಕೊಳ್ಳಿ ಬಾಡಿನ, ಮನಸ್ಸನ್ನ ಅನ್ನುವಂಥದ್ದು ಇದೆ. ಕೊಟ್ಟಂಥ ಮಾತನ್ನ ತಪ್ಪಿದ್ದೀರಾ, ಇದರಿಂದ ಸಮಸ್ಯೆಗಳಾಗ್ತಾ ಇದೆ. ಸೊ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಬೇರೆ ವಿಚಾರಗಳಲ್ಲಿ ಏನೋ ಒಂದು ಅಡ್ಡಿ ಮಾಡಿದರೆ, ಹರಕೆ ನಿಲ್ಲಿಸಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಜೀವನದಲ್ಲಿ ಸಾಕಷ್ಟು ಗುರುಗಳು ನಿಮಗೆ ಒಂದು ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ. ಅವ್ರು ನಿಮ್ಮ ಜೀವನದಲ್ಲಿ ಇರೋವರೆಗೂ ನೀವು ಕಣ್ಣೀರು ಹಾಕಬೇಡಿ, ನಗ್ನಗ್ತಾ ಇರೋದನ್ನಷ್ಟೇ ಕಲ್ತ್ಕೊಳ್ಳಿ, ಏನೇ ಬಂದರೂ ನಗ್ನಗ್ತಾ ಫೇಸ್ ಮಾಡಿ ಅನ್ನುವಂಥದ್ದು ಇದೆ. ನಿಂತರನೇ ನಾನು, ನಾನೂ ಬಡವನೇ, ನಾನೂ ನೊಂದಿರೋನೆ, ನಾನೇನು ನಾನೂ ಹಸ್ಕೊಂಡಿರೋನೆ, ಸೊ ನಾನು ನಿನ್ನ ಜೊತೆಲೇ ಇರ್ತೀನಿ ಅಂತ ಭಗವಂತ ನಿಮ್ಗೆ ಹೇಳ್ತಾ ಇದ್ದಾನೆ. ನಿನ್ನಷ್ಟೇ ನನಗೂ ಮನಸ್ಸಿಗೆ ನೋವಾಗಿದೆ, ನಾನು ನಿನ್ನ ಕಣ್ಣೀರಲ್ಲಿ ಭಾಗಿಯಾಗಿರ್ತೀನಿ ಅಂತ ನಿಮ್ಮ ಗುರುಗಳು ಇಲ್ಲಿ ಹೇಳ್ತಾ ಇದ್ದಾರೆ.
ಜೊತೆಗೆ ತುಂಬ ಒಳ್ಳೆಯವರಾಗೋದ್ರಿಂದ ಒಂದಷ್ಟು ಸಮಸ್ಯೆಗಳು ಉದ್ಭವ ಆಗಿದೆ. ತುಂಬ ಒಳ್ಳೆಯವರಾಗಕ್ಕೆ ಹೋಗಬೇಡಿ. ಸೊ ನಿಮ್ಮನ್ನು ಯಾರು ದುರುಪಯೋಗ ಪಡಿಸ್ಕೊಳ್ತಿರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದು ಕಡೆ ತುಂಬ ಓವರ್ ಆಗಿ ಅಟ್ಯಾಚ್ ಮಾಡಿಕೊಂಡು ಬೇರೆಯವ್ರನ್ನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಮ್ಮ ಸೋಲ್ ಪರ್ಪಸ್ಸನ್ನ ನಾವು ಮರ್ತು ಬಿಡ್ತೀವಿ ಅಂತ ಅನಿಸುತ್ತೆ, ಅಥವಾ ಮರ್ತು ಬಿಟ್ಟಿರಬಹುದು ನೀವು. ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಂಬಿಕೆ ತುಂಬ ಮುಖ್ಯ. ಸೊ ನೀವು ಅಂದ್ಕೊಂಡಿರೋದೆಲ್ಲ ಸತ್ಯ ಅಲ್ಲ, ನಿಮಗೆ ಕಾಣಿಸಿರೋದೆಲ್ಲ ಸತ್ಯ ಅಲ್ಲ, ನೀವು ನೋಡಿರೋದೆಲ್ಲ ಸತ್ಯ ಅಲ್ಲ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸಮಸ್ಯೆನ ಧೈರ್ಯವಾಗಿ ಫೇಸ್ ಮಾಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೀವು ಹೇಗಾದರೂ ನೋಡ್ಕೊಳ್ಳಿ, ಆದರೆ ದೇವರ ದೃಷ್ಟಿಕೋನದಲ್ಲಿ ನಿಮ್ಮದು ಅಂತ ಒಂದು ಲೆವೆಲ್ ಇರುತ್ತೆ, ಒಂದು ರೇಂಜ್ ಇರುತ್ತೆ, ಒಂದು ಸ್ಥಾನಮಾನ ಗೌರವ ಇರುತ್ತೆ. ಅದನ್ನ ಕಳ್ಕೊಂಬೇಡಿ. ಭಗವಂತ ಯಾವಾಗಲೂ ನಿಮ್ಮ ಮೇಲೆ ಒಂದು ಕೃಪಾದೃಷ್ಟಿನ ಇಟ್ಟೇ ಇಟ್ಟಿರ್ತಾನೆ. ಸೊ ಅದನ್ನ ನಂಬಿ ಸಾಕು. ಎಲ್ಲರಲ್ಲೂ ಭಗವಂತ ಇರ್ತಾನೆ. ಎಲ್ಲ ಮ ಜಾತಿ ಮತ ಧರ್ಮನ ಮೀರಿ ಭಗವಂತ ಒಬ್ಬನೇ ಅನ್ನುವಂಥ ಸತ್ಯ ಗೊತ್ತಿರೋರು ಎಲ್ಲವನ್ನೂ ಕೂಡ ಒಪ್ಕೊಳ್ತಾರೆ. ಯಾರು ಗೊತ್ತಿಲ್ದಿರ ಹೀಗೆ ಮೂಡ್ರು ಆಗ ಆಡ್ತಾರೋ ಅದನ್ನ ಅವರೇ ಅನುಭವಿಸ್ತಾರೆ. ಸೊ ಸ್ವಲ್ಪ ತಾಳ್ಮೆಲಿ ಇರಿ ಅನ್ನುವಂಥದ್ದು ಇದೆ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ ಸರಿ, ಆದರೆ ಖಂಡಿತವಾಗ್ಲೂ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅನ್ನುವಂಥದ್ದು ಇದೆ. ಮೂರು ಕಾರ್ಡ್ ಇಡೋಣ, ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಹೇಳ್ತಾರೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಸೊ ಕರ್ಮ ಇದೆ, ಸೊ ಕರ್ಮನ ಅನುಭವಿಸ್ಬೇಕು, ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಸೆಲೆಬ್ರೇಷನ್ ಬರೋದ್ರಲ್ಲಿ ಇದೆ. ಸೊ ಶಿವಶಕ್ತಿ ಆರಾಧನೆ, ಕುಂಡಲಿನಿ ಶಕ್ತಿಯ ಆರಾಧನೆಯಿಂದ ಒಳ್ಳೇದಾಗತ್ತೆ. ಹೋಮ ಮಾಡ್ಕೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಒಂದು, ಎರಡು, ಮೂರು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ದುಡ್ಡು ಬರುತ್ತೆ, ಯೋಚನೆ ಮಾಡಬೇಡಿ. ದುಡ್ಡಿನ ಬಗ್ಗೆ ಕಾರ್ಡ್ ಬಂದಿಲ್ಲ ಅಂತ ಯಾರೋ ಯೋಚನೆ ಮಾಡ್ತಿದ್ರು. ಸೊ ದುಡ್ಡು ಬರುತ್ತೆ, ಗಿಫ್ಟ್ ಬರುತ್ತೆ, ಸೊ ಎಂಜಾಯ್ ಮಾಡಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಡಿವೈನ್ ಟೈಮಿಂಗ್ ಬರುತ್ತೆ. ಸೊ ಡಿವೈನ್ ಟೈಮಿಂಗಲ್ಲಿ ನೀವು ಅಂದ್ಕೊಂಡಿರೋದಾಗತ್ತೆ. ಡಿಸ್ಟರ್ಬ್ ಮಾಡ್ಕೊಬೇಡಿ. ನಿಮ್ಮದು ಅನ್ನೋದು ಯಾವತ್ತೂ ಬೇರೆಯವ್ರ ಪಾಲಾಗೋದಿಲ್ಲ, ಬೇರೆಯವ್ರದ್ದು ಯಾವತ್ತೂ ನಿಮ್ಮ ಪಾಲಾಗೋದಿಲ್ಲ. ಸೊ ಹಾಗಾಗಿ ಯಾರ ಅದೃಷ್ಟನೂ ಯಾರು ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಇದೆಲ್ಲ ಒಂದು ಜಸ್ಟ್ ಜಗನ್ನಾಟಕ ಅನ್ನೋ ರೀತಿಲಿ ಇದೆ. ಜಗ್ ಜಗತ್ತಿನ ನಾಟಕ, ಸೊ ಸಾರಿ, ಜಗತ್ತಿನ ನಾಟಕ ಅನ್ನುವಂಥ ರೀತಿಲಿ ಅಥವಾ ಪರಮಾತ್ಮನ ನಾಟಕ ಅನ್ನುವಂಥ ರೀತಿಲಿ ಇದೆ. ಡಿವೈನ್ ಟೈಮಿಂಗಲ್ಲಿ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ. You have to wait. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಏನೋ ಒಂದು ಪಾಠ ಕಲಿಬೇಕು, ಕಲ್ತಿಲ್ಲ. Lesson in this life and in this sub sorry sub sorry ನಾಲ್ಗೇನೆ ಬರ್ತಾ ಇಲ್ಲ. Lives are repeated unless you learn from them.
ಸೊ ಒಂದು ಪಾಠನ ನಾವು ಕಲೀಲಿಲ್ಲ ಅಂದರೆ ಅದು ಮತ್ತೆ ಮತ್ತೆ ರಿಪೀಟ್ ಆಗಿ ಬರ್ತಾನೆ ಇರುತ್ತೆ. ಸೊ ನಾವು ಆ ಕ್ಲಾಸ್ ಪಾಸ್ ಆಗಿ ಹೋಗಬೇಕು ಇನ್ನೊಂದು ಕ್ಲಾಸಿಗೆ ಅಂದರೆ ನಾವು ಆ ಕ್ಲಾಸಲ್ಲಿ ಬರುವಂಥ ಪಾಠನ ಕಲಿತು ಎಕ್ಸಾಮ್ ಚೆನ್ನಾಗಿ ಬರ್ದು ಪಾಸ್ ಆಗಬೇಕು. ಎಲ್ಲೋ ಸರಿಯಾಗಿ ಓದಿಲ್ಲ, ಅರ್ಥ ಮಾಡ್ಕೊಂಡಿಲ್ಲ, ಮಾಡಿದ ತಪ್ಪನ್ನೇ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲೇ ಇರಬೇಕಾಗತ್ತೆ. ಸೊ ಹಾಗಾಗಿ ಅದರಿಂದ ಹೊರಗೆ ಬರೋದ್ರ ಕಡೆ, ಜೀವನ ಕಲಿಸಿರುವಂಥ ಪಾಠದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಭರವಸೆ ಇಡಿ, ಶ್ರದ್ಧಾ ಸಬೂರಿ ಅಂತ ಹೇಳ್ತಿದ್ದಾರೆ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಬರುತ್ತೆ, ನಿಮಗೋಸ್ಕರನೇ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ, ಮಾಡ್ಕೊಂಬೇಡಿ. ಇರ್ತಾರೆ ಗುರುಗಳು ನಿಮ್ಮ ಜೊತೆ ಯಾವಾಗಲೂ. ವಾಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಜೊತೆಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಓಂ ಸಾಯಿರಾಮ್. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ದತ್ತಾತ್ರೇಯರ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ, ಶ್ರೀ ಗಣೇಶನ ಆಶೀರ್ವಾದ ಇಲ್ಲಿ ಇದೆ. ಸೊ ಹಾಗಾಗಿ ಗಣೇಶ ಕೂಡ ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಇಷ್ಟದ ಗುರುಗಳಿಗೆ ಧನ್ಯವಾದನ ತಿಳಿಸಿ, ಅವರೇ ನಿಮಗೆ ಮಾರ್ಗದರ್ಶನನ ಮಾಡ್ತಾರೆ. ಒಳ್ಳೆಯದಾಗಲಿ.